ಹಾಯ್ ಬಂಗಾರಿ.
ಇವತ್ತು ಚೆನ್ನಾಗಿ ಬಾಗ್ಯು.
ಯಾರ್ದು?
ನಂದು.
ನೀನು ಬಿಟ್ಟೋದಲ್ಲ, ಅದಕ್ಕೆ ನಾನು ಅಳ್ತಿದ್ದೆ.
ನೋಡ್ತೀನಿ ಬಾ.
ಚಿನಿ ಚಿನಿ ನೋಡಿಲ್ಲಿ, ನೀನು ಬಿಟ್ಟೋದಲ್ಲ.
ಬಾ, ಇದ್ರಲ್ಲಿ ಏನೂ ಇಲ್ಲ. ಏನ್ ನೋಡ್ತೀನಿ ಬಾ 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 ನೋಡ್ ಬಾ.
ಹ್ಞೂ ಹ್ಞೂ ಏನೂ ಇಲ್ಲ ಅದರಲ್ಲಿ.
ಅದೇನಿಲ್ಲ. ಸರಿ, ಇದ್ರಲ್ಲಿ ಏನ್ ನೋಡು, ಇದ್ರಲ್ಲಿ ಏನೈತಾ?
ಹಾಯ್ ಮಾಡಿ ಎಲ್ರಿಗೂ. ಹಾಯ್ ಫ್ರೆಂಡ್ಸ್ ಅನ್, ಹಾಯ್ ಫ್ರೆಂಡ್ಸ್ ಅನ್ ಮನೆ ತು ತುಂಬ ದಿನ ಆತಲ್ಲ ವಿಡಿಯೋ ಮಾಡಿ.
ಏನೂ ಇಲ್ಲ ಇದರಲ್ಲಿ. ಇದ್ರಲ್ಲಿ ಏನೂ ಇಲ್ಲ, ಇದ್ರಲ್ಲಿ ಏನೂ ಇಲ್ಲ.
ಹಾಯ್ ಫ್ರೆಂಡ್ಸ್ ಅನ್. ಫ್ರೆಂಡ್ಸ್, ನಮ್ಮ ಪಾಪುಗೆ ಇಲ್ಲೇ ಶಿಶ್ವರಕ್ಕೆ ಅಡ್ಮಿಷನ್ ಮಾಡೋಕೆ ತಾಯಿ ಕಾರ್ಡ್ ತಂದಿದ್ದೀನಿ.
ಇದಾದ್ರು ಗಮ್ಮಂದು ಕಾಯ್ತಿದ್ದಾರೆ. ಇದು ಅಮ್ಮಂದಿದ್ದಾವೆ. ಇದು ದಪ್ಪ ಆಗಿತ್ತೆ ಅಮ್ಮ, ಗೋಡೆ ಬೇಡಿದ್ದಾರೆ ಅಮ್ಮ.
ಹಾಂ ಹ್ಞೂ ಹ್ಞೂ
ಅಮ್ಮ ಕಾರೇ ಇದ್ದಾರೆ.
ಹ್ಞೂ
ನೋಡಿಲ್ಲಿ ಪಾಪು ಇದೆ. ನಾನು ನನ್ನ ಬಟ್ಟೆ ಬಿಚ್ಚಕ್ಕೆ ಹಂಗೆ ಬೆಟ್ಟ.
ಹ್ಞೂ ಅಯ್ಯೋ ಬಾಲ ಮರಿ ಬಂಗಾರು.
ಅಲ್ಲಿ ಇಲ್ಲ.
ಹ್ಞೂ
ಇದು ತುಪ್ತುರ ಗಮ್ಮ.
ಹ್ಞೂ
ಇಲ್ಲಿ ಹೋಯ್ತು, ಟ್ಯಾಂಡ್ ಹೋಯ್ತಲ್ಲ ಈಗ.
ಹ್ಞೂ
ಇದು ದೋಸೆ ಐತೆ.
ಹ್ಞೂ
ಇದು ಅಮ್ಮಂದು. ಇದು ಬುಕ್ ಐತೆ, ಬುಕ್ಕು.
ಹ್ಞೂ
ಅಮ್ಮಂದು ಇಲ್ಲ ಐತೆ ಅಮ್ಮ.
ಹ್ಞೂ
ಇದು ಅಮ್ಮಂದು ಎಲ್ಲ ಆಯ್ತು.
ಹ್ಞೂ
ಇವತ್ತು ಅಮ್ಮ ಇರಲ್ಲ ಇಲ್ಲಿ.
ಹ್ಞೂ
ಇವತ್ತು ನಮ್ದು ಅಮ್ಮ ಇವತ್ತು ಇಲ್ಲೇ ಇಟ್ಟೈತೆ.
ಹ್ಞೂ ಇವತ್ತು ನಮ್ಮಮ್ಮ ಇಲ್ಲೇ ಇರುತ್ತೆ ಅಂತೈತೆ ನನ್ನ ಚಿನ್ನೂರಿ.
ನೋಡಿಲ್ಲಿ, ಇವ ಇವತ್ತು ಹೊಸ ಬಾಗು ಅಮ್ಮಂದು.
ಅಯ್ಯೋ ನನ್ನ ಬಂಗಾರ ಇದು.
ಒಂದು ದೋಸ್ತು, ಒಂದು ಬಾಗು ಅಮ್ಮಂದು.
ಏನೇನೈತದಲ್ಲಿ ತೆಗಿ ನೋಡೋಣ.
ಅಲ್ಲ, ನಂಗೆ ಅಂತ ಬತ್ತಾಯ್ತಂದಿದ. ಅಯ್ಯಯ್ಯ, ದೋಡು ನೀನು. ಗೊತ್ತಾಯ್ತಾ? ಅಯ್ಯಯ್ಯಯ್ಯ, ಅದೆಲ್ಲ ಏನಾಯ್ತು?
ಏನ
ಅಯ್ಯ, ಬತ್ತೈತೆ. ನಂದು ಎಲ್ಲ ಐತೆ, ಎಲ್ಲ ಐತೆ, ಎಲ್ಲ ಐತೆ ಅಪ್ಪ ನಂದು ಬಾಗು. ಇಲ್ಲೆಲ್ಲ ನೋಡ್ತೀನಿ.
ಬಂಗಾರಿ. ಹ್ಞೂ ನೋಡು.
ಹ್ಞೂ, ನೋಡ್ತು, ಇದಲ್ಲೇನು ಇಲ್ಲ.
ಹ್ಞೂ
ಅಮ್ಮನ್ ಬಿಯ್ಯ ಬಾಯಿ ಇಡೋದು.
ಅದು ಗು ಗುಂಡು
ಇವತ್ತಿಲ್ಲ ಅಮ್ಮಂದು. ಇಲ್ಲ ಇಲ್ಲ ಅಮ್ಮ, ನಂದು ಅಮ್ಮಮ್ಮ.
ಗುಂಡುಂಗೆ
ಅಮ್ಮಗೆ ಇವಾಗ ಏನೈತಿ ಬಾಗ್ ನಂದು.
ಗುಂಡುಂಗೆ.
ಅಯ್ಯೋ, ಎಲ್ಲ ನಂದು.
ಹೌದಾ? ಆಯ್ ಮಾಡ್ತೀನಿ ಫ್ರೆಂಡ್ಸಿಗೆ. ಅಮ್ಮ ಬ ನೀನು ಬಿಟ್ಟೋದಲ್ಲ ಮನೆ, ನಾನು ಅಳ್ತಿದ್ದೆ.
ಹ್ಮ್.
ನಾನು ಇಷ್ಟು ದಿವಸ ಅಳ್ತಿದ್ದೆ.
ನಂದು ಸಾಕಿರೋ ಬುಕ್ಕು ಎಲ್ಲ ಐತೆ ನಂದು ಬುಕ್ಕು.
ಗುಂಡು ಜೋಕಾಲಿ ಆಡ್ ಮನೆ ವಿಡಿಯೋ ಮಾಡ್ತೀನಿ. ಜೋಕಾಲಿ ಆಡ್ ಮನೆ ನಡಿ ನಡಿ, ಜೋಕಾಲಿ ಆಡ್ ನಡಿ, ವಿಡಿಯೋ ಮಾಡ್ತೀನಿ ಒಂದು. ಹೋಗು ಬಾ ನಡಿ.
ಇದು
ಅದಿಲ್ಲೇ ಇರಲಿ ಬಾ, ಅದು ಇಕ್ಕದಲ್ಲೇ ಇರಲಿ. ಜೋಕಾಲಿ ಆಡ್ ನಡಿ, ಇಡೀ ಎಷ್ಟು ಚೆನ್ನಾಗಿ ಜೋಕಾಲಿ ಮಾಡ್ತೀವಿ ತೋರಿಸ್ತೀನಿ. ಮೆಲ್ಲಕ್ಕೆ ನಡಿ, ಮೆಲ್ಲಕ್ಕೆ ಬೀಳ್ತೀಯಾ, ಮೆಲ್ಲಕ್ಕೆ ನಡಿ ಮಂಗ. ಹ್ಞೂ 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 ಸ್ಟಾರ್ಟ್. ಹ್ಞೂ ನೋಡಿ ನಮ್ಮ ಅಮ್ಮ ಕಟ್ಟಾಯ್ತಿದ್ದು ನಮ್ಮ ಪಾಪುಗೋಸ್ಕರ.
ಹಾಂ ಹಾಂ, ಇಲ್ಲಿ ನಿಕ್ಕತ್ ನೀವು ಆಡು. ಏ ಏ ವಾವ್, ಸೂಪರ್ ಆಗಿ ಜೋಕಾಲಿ ಆಡುತ್ತೆ ನನ್ನ ಬಂಗಾರಿ. ಏ ಅಯ್ಯೋ, ಹೊಡ್ಕಂತೀಯ ಅಪ್ಪ, ಫಾಸ್ಟ್ ಕೊಡು, ಫಾಸ್ಟಾಗಿ ಆಡ್ಬೇಡ ಚಿನ್ನಿ, ಹೊಡ್ಕಂತೀಯ. ಅಯ್ಯೋ ಬಂಗಾರಿ, ಅಯ್ಯೋ ಹೊಡ್ಕಂತೀಯ ಗುಂಡ, ಫಾಸ್ಟಾಗಿ ಆಡ್ಬೇಡ. ಈ ಕಡೆ ಕಟ್ಬೇಕಿತ್ತು ಸ್ವಲ್ಪ, ಫಾಸ್ಟಾಗಿ ಆಡ್ಬೇಡ, ಹೊಡ್ಕಂತೀಯ.
ಇವತ್ತು ಹಿಂಗೆ ಸರಿಯಾ?
ಹ್ಞೂ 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 ಹ್ಞೂ
ಕಡೆ ಕೈಯ ಸರಿಯಾ? ಏ ಬರ್ಬರಮ್ಮ.
ಹಾಂ, ಮಾಡು. ಮೆಲ್ಲಕ್ಕೆ ಆಡು ಮನೆ, ಮೆಲ್ಲಕ್ಕೆ ಆಡಿದ್ರೆ ಇಡಿಯೋ ಮಾಡ್ತೀನಿ. ನಂಗೆ ಹೆದರಿಕೆ ಆಗುತ್ತೆ ನೀನು ಅಷ್ಟು ಜೋರಾಗಿ ಆಡಿದ್ರೆ.
ಅಯ್ಯೋ,
ಹ್ಞೂ, ಮೆಲ್ಲಕ್ಕೆ ಆಡು, ಇಡಿಯೋ ಮಾಡ್ತೀನಿ.
ಮೆಲ್ಲಕ್ ಆಡ್ಬೇಕು.
ಮೆಲ್ಲಕ್ಕೆ ಆಡಬೇಕು.
ಏ, ಅಲ್ಲಿ ನಿಕ್ಕಬರಪ್ಪ, ಅಲ್ಲಿ ನಿಕ್ಕಬೇಕು.
ಹ್ಞೂ ಹ್ಞೂ ಹಂಗಾಡು, ಅಷ್ಟೇ ಅಷ್ಟೇ ಅಷ್ಟೇ. ಮೆಲ್ಲಕ್ಕೆ ಆಡಬೇಕು, ಮೆಲ್ಲಕ್ಕೆ ಆಡ್ಬೇಕು ಬಂಗಾರು. ಸೂಪರ್ ಸಿಂಬಾ, ಸಿಂಹದ ಮರಿ ನನ್ನ ಬಂಗಾರಿ. ಬಂಗಾರಿ, ಏ ಬಂಗಾರಿ, ಎಷ್ಟು ಕ್ಯೂಟ್ ಆಗಿದೆ ನನ್ನ ಬಂಗಾರಿ. ಏನು ಬಂಗಾರಿ ಸಮಾಚಾರ? ಸೂಪರ್.
ಸಾಕಾ?
ಮತ್ ಮತ್ತೆ ಬರ್ತೀನಿ ಮುಂದಿನ ವಾರ, ಮತ್ತೆ ಬರ್ತೀನಿ ಮುಂದಿನ ವಾರ ನೀನು ನೋಡೋಕ್ಕೆ. ನೀನು ತ ನೀ ಅಳ್ಬೇಡ,
ನೀನು ಅಲ್ಲಿ ಇರ್ತಾ?
ನಾ ಅಳ್ತೀನಿ.
ಅಯ್ಯೋ, ಸಾಕು ನೋಡಿ.
ಹ್ಞೂ ಸಾಕು.
ಜೋಕಾಲಿ.
ಹಾಂ, ಬಂದೆ.